Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನೀರಿನಲ್ಲಿ ಬೆಳೆಯುವ ಒಂದು ಸುಂದರವಾದ ಹೂವು ವಾಟರ್ hyacinth, ಇದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡ್ತಾ ಇದ್ದೀನಿ. ಹಾಗೆಯೇ ಅದನ್ನು ನಾವು ಯಾವ ರೀತಿ ರೀಪಾಟಿಂಗ್ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ವಿಡಿಯೋವನ್ನು ನೋಡಿ ಲೈಕ್ ಮಾಡೋದ್ರಿಂದ ಹಾಗೆ ಕಮೆಂಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. ನೀರಿನಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುವ ಸಸ್ಯಗಳ ಪ್ರಭೇದಗಳಲ್ಲಿ ಈ ವಾಟರ್ hyacinth ಕೂಡ ಒಂದು. ಇದು ಜಾಸ್ತಿಯಾಗಿ ಯಾವಾಗಲೂ ನೀರಿರುವಂತಹ ಪ್ಲೇಸಲ್ಲಿ, ಅಂದರೆ ಕೆರೆಗಳು ಮತ್ತು ಗುಂಡಿಯಲ್ಲಿ ನಮಗೆ ಜಾಸ್ತಿಯಾಗಿ ಕಾಣಲಿಕ್ಕೆ ಸಿಗ್ತದೆ. ಇದನ್ನು ನಾವು ಮನೆಯಲ್ಲೂ ಕೂಡ ಪಾಟಲ್ಲಿ ಹಾಕಿ, ಅಂದರೆ ನಾವು ವಾಟರ್ ಲಿಲ್ಲಿಯನ್ನೆಲ್ಲ ಬೆಳಿತೀವಲ್ಲ ಅದೇ ಥರ ಇದನ್ನು ಕೂಡ ನಾವು ಮನೆಯಲ್ಲಿ ಬೆಳೆಯಬಹುದು. ವಾಟರ್ ಲಿಲ್ಲಿ ಮತ್ತು ಲೋಟಸ್ಗಳನ್ನು ನಾವು ಟಬ್ನಲ್ಲಿ ಹಾಕೊಂಡಾಗ ಅವು ಯಾವ ರೀತಿ ಬೇಬಿ ಪ್ಲ್ಯಾಂಟ್ಸ್ಗಳು ಅಂದರೆ ರನ್ನರ್ಸ್ಗಳನ್ನು ಹೇಗೆ ಬಿಡ್ತದೆಯೋ ಈ ಗಿಡವು ಕೂಡ ಸೇಮ್ ಅದೇ ಥರನೇ ಒಂದು ಗಿಡವನ್ನು ತಂದು ಹಾಕೊಂಡ್ರೆ ತುಂಬ ಗಿಡಗಳು ಅದರಲ್ಲೇ ಹುಟ್ಕೊಳ್ತದೆ. ಮಳೆಗಾಲ ಮುಗಿದ ತಕ್ಷಣ ಇದರಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಳೆಗಾಲದಲ್ಲಿ ಹೂವು ಸ್ವಲ್ಪ ಕಡಿಮೆ ಬರ್ತದೆ, ಯಾಕೆಂದರೆ ಈ ಗಿಡವು ತುಂಬ ಸನ್ಲೈಟನ್ನು ಇಷ್ಟಪಡುವ ಗಿಡ ಆದ್ದರಿಂದ ಇಡೀ ದಿನ ಸೂರ್ಯನ ಬೆಳಕು ಚೆನ್ನಾಗಿ ಎಲ್ಲಿ ಬೀಳುತ್ತೋ ಆ ಪ್ಲೇಸಲ್ಲಿ ನಾವು ಈ ಗಿಡವನ್ನು ಇಟ್ಕೊಳ್ಬೇಕು. ಇದರ ಹೂವು ತುಂಬ ಸಾಫ್ಟಾಗಿರ್ತದೆ. ಸಾಫ್ಟ್ ಅಂದರೆ ಹತ್ತಿಯ ಥರ ಇರ್ತದೆ. ಬೆಳಿಗ್ಗೆ ಹೂವು ಅರಳಿದರೆ ಸಂಜೆಯ ಹೊತ್ತಿಗೆ ಹೂವು ಬಾಡಿ ಹೋಗ್ತದೆ. ಗಿಡದಲ್ಲಿ ಒಂದೇ ದಿವಸ ಇರ್ತದೆ ಹೂವಾದರೆ. ಇದರಲ್ಲಿ ಚೆನ್ನಾಗಿ ಯಾವಾಗಲೂ ಹೂವು ಬರ್ತಾ ಇರಬೇಕಂದ್ರೆ ನಾವು ಈ ಗಿಡವನ್ನು ಯಾವತ್ತೂ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಹಾಗೆ ಬೇಬಿ ಪ್ಲ್ಯಾಂಟ್ಸ್ಗಳು ಬಂದಾಗ ಅವನ್ನು ನಾವು ಎಕ್ಸ್ಟ್ರಾ ಪಾಟಿಗೆ ಹಾಕ್ತಾ ಇರಬೇಕು. ನಾನು ಈ ಗಿಡವನ್ನು ಯಾವ ರೀತಿ ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ಕೊಳ್ತೇನೆ, ಹಾಗೆ ಅದರಲ್ಲಿ ಬಂದ ಎಕ್ಸ್ಟ್ರಾ ಗಿಡಗಳನ್ನು ಯಾವ ರೀತಿ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತೇನೆ ಅನ್ನೋದನ್ನು ತೋರಿಸ್ತೀನಿ. ನಾನು ಇದನ್ನು ಒಂದು ದೊಡ್ಡ ಬಕೆಟ್ ಒಳಗಡೆ ಹಾಕಿ ಇಟ್ಟಿದ್ದೇನೆ. ಅದರಲ್ಲಿ ಈಗ 3-4 ಪ್ಲ್ಯಾಂಟ್ಗಳು ಎಕ್ಸ್ಟ್ರಾ ಹುಟ್ಕೊಂಡಿವೆ. ಇದನ್ನು ಈಗ ನಾನು ಬೇರೆ ಒಂದು ಟಬ್ಬಿಗೆ ಇದನ್ನು ಶಿಫ್ಟ್ ಮಾಡಬೇಕು. ಶಿಫ್ಟ್ ಮಾಡುವ ಮೊದಲಿಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ವೇಸ್ಟ್ ಆದ ಎಲೆಗಳು, ಅಂದರೆ ಎಲೆಗಳು ಬಾಡಿ ಹೋಗಿ ಅದು ನೀರಿನಲ್ಲಿಯೇ ಕರಗಿ ಹೋಗ್ತವೆ. ಎಲೆಗಳು ಕೂಡ ಸ್ಪಂಜ್ ಥರನೇ ಇರ್ತದೆ, ಎಷ್ಟು ಈಸಿಯಾಗಿ ಕಟ್ ಮಾಡಿ ತೆಗಿಬಹುದು. ಹೀಗೆ ಇದರಲ್ಲಿ ಕೊಳೆತು ಹೋಗಿರುವ ಎಲೆಗಳನ್ನು ನಾವು ಆಗಾಗ್ಗೆ ರಿಮೂವ್ ಮಾಡ್ತಾ ಇರೋದ್ರಿಂದ ಎಕ್ಸ್ಟ್ರಾ ಪ್ಲ್ಯಾಂಟ್ಸ್ಗಳು ಬೇಗ ಬೇಗನೆ ಹುಟ್ಕೊಳ್ತವೆ. ಹಾಗೆ ನೀರು ಕೂಡ ಜಾಸ್ತಿ ಗಲೀಜಾಗುವುದಿಲ್ಲ ಮತ್ತು ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರ್ತದೆ.
ಈ ಗಿಡವನ್ನು ನೋಡಿ, ಇದರಲ್ಲಿ ಒಂದು ಎಕ್ಸ್ಟ್ರಾ ಗಿಡ ಹುಟ್ಕೊಳ್ತಾ ಇದೆ. ಈ ಥರ ಅಡ್ಡದಲ್ಲಿ ದಂಟು ಥರ ಬಂದು ಅದರಲ್ಲಿ ಎಕ್ಸ್ಟ್ರಾ ಗಿಡ ಹುಟ್ಕೊಳ್ಳುವಂಥದ್ದು. ಇದನ್ನು ಇಲ್ಲಿಗೆ ಕಟ್ ಮಾಡಿ ಈ ಚಿಕ್ಕ ಪ್ಲ್ಯಾಂಟ್ಗಳನ್ನು ಕೂಡ ಬೇರೆ ಒಂದು ಟಬ್ಗೆ ಶಿಫ್ಟ್ ಮಾಡ್ಕೊಳ್ಬಹುದು. ಇದರ ರೀಪಾಟಿಂಗ್ ಕೂಡ ತುಂಬಾ ಈಸಿ, ಹಾಗೆ ಮೇಂಟೆನೆನ್ಸ್ ಕೂಡ ತುಂಬಾ ಈಸಿ. ಯಾವುದೇ ಫರ್ಟಿಲೈಸರನ್ನು ಹಾಕದೇ ಇದ್ದರೂ ಕೂಡ ಇದರಲ್ಲಿ ಹೂ ಬಿಡ್ತಾನೆ ಇರುತ್ತೆ. ಇದನ್ನು ನೋಡಿ, ಇದು ಮದರ್ ಪ್ಲ್ಯಾಂಟ್, ಇದರಲ್ಲಿ ಒಂದು ಹೂವಾಗಿದೆ. ಇದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಇದರಿಂದನೇ ಜಾಸ್ತಿ ಬೇಬಿ ಪ್ಲ್ಯಾಂಟ್ಗಳು ಹುಟ್ಕೊಳ್ತವೆ. ಇದು ಎನಿ ಟೈಮ್ ನೀರಲ್ಲೇ ಇರೋದ್ರಿಂದ ನೀರಲ್ಲೇ ಕೆಲವು ಕಳೆ ಸಸಿಗಳು ಹುಟ್ಕೊಳ್ತವೆ. ಈ ಥರ ಗ್ರೀನ್ ಆದ ಪಾಚಿ ಟೈಪ್ನ ಸಸಿಗಳು ಹುಟ್ಕೊಳ್ತವೆ. ಅವನ್ನೆಲ್ಲ ನಾವು ರಿಮೂವ್ ಮಾಡ್ಕೊಳ್ಬೇಕು. ಅವುಗಳನ್ನು ಹಾಗೇ ಬಿಟ್ಟರೆ ಇದರಲ್ಲಿ ರನ್ನರ್ಸ್ ಬರಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಎಲ್ಲ ಕಳೆ ಗಿಡಗಳನ್ನೆಲ್ಲ ತೆಗೆದು ಹಾಕಿಬಿಡಬೇಕು. ಹಾಗೆ ಬೇರುಗಳು ಜಾಸ್ತಿ ಏನು ಉದ್ದ ಬೇಕಂತಿಲ್ಲ, ಕೆಲವು ಬೇರುಗಳನ್ನು ನಾವು ಇದರಲ್ಲಿ ತೆಗೆದು ಹಾಕಬಹುದು. ಗಿಡದಲ್ಲಿರುವ ಮುಕ್ಕಾಲು ಭಾಗ ಆಗುವಷ್ಟು ಬೇರನ್ನು ತೆಗಿಬಹುದು. ಹೀಗೆ ತೆಗೆದ್ರೆ ಗಿಡಕ್ಕೆ ಏನೂ ಪ್ರಾಬ್ಲಮ್ ಆಗುವುದಿಲ್ಲ. ಮತ್ತೆ ಪುನಃ ಒಂದು ತಿಂಗಳಲ್ಲಿ ಅಷ್ಟೇ ಬೇರುಗಳನ್ನು ಬಿಟ್ಕೊಂಡು ಗಿಡ ಹೆಲ್ದಿಯಾಗಿ ಬೆಳೆಯುತ್ತೆ, ಹಾಗೆ ಹೂಗಳನ್ನು ಕೂಡ ಕೊಡ್ತದೆ. ಹೀಗೆ ಗಿಡವನ್ನು ಕ್ಲೀನ್ ಮಾಡಿದ ನಂತರ ಅದರಲ್ಲಿರುವ ಗಲೀಜಾಗಿರುವ ನೀರನ್ನು ಬಿಸಾಕಿ ಪುನಃ ಹೊಸ ನೀರಿಗೆ ಈ ಗಿಡವನ್ನು ಹಾಕಿ ಇಟ್ಕೊಳ್ಬೇಕು. ನಾನಿಲ್ಲಿ 3 ಗಿಡದಲ್ಲಿ 2 ಗಿಡವನ್ನು ಒಂದೇ ಬಕೆಟ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಚಿಕ್ಕ ಬೇಬಿ ಪ್ಲ್ಯಾಂಟ್ ಇದೆ, ಆ ಬೇಬಿ ಪ್ಲ್ಯಾಂಟನ್ನು ಇನ್ನೊಂದು ಟಬ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಬಿ ಪ್ಲ್ಯಾಂಟ್ಗಳಿಗೆ ಇಷ್ಟು ಚಿಕ್ಕ ಟಬ್ ಸಾಕಾಗುತ್ತೆ. ಅವು ಸ್ವಲ್ಪ ದೊಡ್ಡ ಆದ ಮೇಲೆ ನಾವು ದೊಡ್ಡ ಪಾಟಿಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ಬಹುದು. ಈ ಥರ ಕ್ಲೀನ್ ಮಾಡಿ 3-4 ದಿವಸದ ಮೇಲೆ ಮತ್ತೆ ಹೊಸ ಹೂವು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಎರಡೂ ಗಿಡದಲ್ಲಿ ಹೂವಾಗಿದೆ, ನೀವಿಲ್ಲಿ ನೋಡ್ತಾ ಇರಬಹುದು. ಹಾಕಿದಂತಹ ಎರಡೂ ಗಿಡದಲ್ಲಿ ಪುನಃ ಮತ್ತೆ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಗಿಡವನ್ನು ನಾವು ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಮತ್ತು ಅದನ್ನು ಚೆನ್ನಾಗಿ ಬಿಸಿಲು ಬೀಳುವಂತಹ ಪ್ಲೇಸಲ್ಲಿ ಇಟ್ಕೊಂಡ್ರೆ ಯಾವಾಗಲೂ ಹೂವಿರ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.